ಲಾಸ್ಟ್ ಪ್ರಶ್ನೆ ಯಾರಾದ್ರೂ ಕೇಳೋರಿದಾರ ಹುಡುಗಿರು? ಅವರಿಗೊಂದು ತಕ್ಷಣಕ್ಕೆ ಮೈಕ್ ಕೊಡಿ. ಆಯ್ತು, ಇನ್ನು ಮೂರು ನಿಮಿಷದಲ್ಲಿ ನಾವು ಕಾರ್ಯಕ್ರಮ ಮುಗಿಸ್ಬೇಕು. ಎಸ್ ಸಿಸ್ಟರ್ ಹೇಳಿ, ಹೆಸರು ಹೇಳಿ, ಕ್ಲಾಸ್ ಹೇಳಿ, ಪ್ರಶ್ನೆ ಕೇಳಿ.
ನಮಸ್ತೆ ಸರ್, ನನ್ನ ಹೆಸರು ಭಾವನಾ.
ನಮಸ್ತೆ. ನಮಸ್ತೆ ಅಮ್ಮ, ಹೇಳಿ.
ಆ, ನನ್ನ ಪ್ರಶ್ನೆ, ಆ, ಇದು ಪುಸ್ತಕ ಶುರು ಮಾಡಿದ್ಮೇಲೆ ಅದನ್ನ ಕಂಪ್ಲೀಟ್ ಮಾಡೋದು ಹೇಗೆ? ಮತ್ತೆ ಇನ್ನೊಂದು, ಈ ನಮ್ಮ ಕೈಯಲ್ಲಿ ಫೋನ್ ಇದ್ದಾಗ ಅದನ್ನ ತ್ಯಜಿಸಿ ಪುಸ್ತಕನ ಹೇಗೆ ಓದೋದು ಅಂತ.
ಫ್ಯಾಂಟಾಸ್ಟಿಕ್ ಕ್ವಶನ್ ಸರ್ ಇದು.
ಬಹಳ ಒಳ್ಳೆ ಪ್ರಶ್ನೆ ಕೇಳಿದೆ ಮಗು. ಒಂದು ಕಥೆಯನ್ನ ಓದಿದ ಮೇಲೆ ನೀ ಏನ್ ಮಾಡಬೇಕು ಗೊತ್ತಾ? ಆ ಕಥೆಯನ್ನ ನಿನ್ನದೇ ಆದ ಭಾಷೆಯಲ್ಲಿ ಬರೆಯೋದಿಕ್ಕೆ ಪ್ರಯತ್ನ ಪಡು. ಪ್ರಯತ್ನಿಸಿದ ಮೇಲೆ ನೀನು ಬರೆದಂತ ಕಥೆ ಮೂಲ ಕಥೆ ಎರಡಕ್ಕೂ ಹೋಲಿಸ್ ನೋಡು. ಮೂಲ ಕಥೆಯಲ್ಲಿ ಇದ್ದ ಹಾಗೆ ಎಲ್ಲವನ್ನೂ ಬರೆದಿದೀಯಾ? ಯಾವುದನ್ನಾದ್ರೂ ಬಿಟ್ಟಿದೀಯಾ? ಯಾವುದನ್ನಾದ್ರೂ ಸೇರಿಸಿದೀಯಾ? ಗಮನಿಸು ಒಂದು ಸಲ. ಆನಂತರ ಆ ಕಥೆಯನ್ನ ಮತ್ತೊಬ್ಬರಿಗೆ ಹೇಳಬೇಕು. ಮೂಲ ಪುಸ್ತಕವನ್ನು ನೋಡಬಾರ್ದು, ನೀನು ಬರೆದಂತ ಕಥೆಯನ್ನು ನೋಡಬಾರದು. ಕೇವಲ ನೆನಪಿನ ಶಕ್ತಿಯಿಂದ ಆ ಕಥೆಯನ್ನ ಹೇಳೋದಿಕ್ಕೆ ಪ್ರಯತ್ನ ಪಡು. ಆ ಕಥೆಯನ್ನ ಕೇಳಿದ ಪುಟ್ಟ ಮಕ್ಕಳು ಖುಷಿ ಪಡ್ತಾರಲ್ಲ, ಎಷ್ಟ್ ಚೆನ್ನಾಗಿದೆ ಕತೆ, ಎಷ್ಟ್ ಚೆನ್ನಾಗಿ ಹೇಳಿದೆ ನೀನು ಅಂತ ಹೇಳ್ತಾರಲ್ಲ, ಆ ಹೊಗಳಿಕೆಯ ಮಾತು, ಮೆಚ್ಚುಗೆಯ ಮಾತು ಮತ್ತೆ ನಿನ್ನಲ್ಲಿ ಡೋಪಮಿನ್ ಅನ್ನ ಉತ್ಪಾದನೆ ಮಾಡುತ್ತೆ. ಅದು ಮತ್ತಷ್ಟು ಕಥೆಗಳನ್ನ ಓದೋದಿಕ್ಕೆ, ಬರೆಯೋದಿಕ್ಕೆ, ಹೇಳೋದಿಕ್ಕೆ ಪ್ರಚೋದನೆಯನ್ನ ಕೊಡುತ್ತೆ. ಆದ್ರೆ ಮೊಬೈಲ್ ಅಂತ ಪ್ರಚೋದನೆಯನ್ನ ಕೊಡೋಲ್ಲ. ಈ ವ್ಯತ್ಯಾಸ ತಿಳಿಬೇಕಾದ್ರೆ ಸರ್ ಅವರು ಹೇಳಿದ ಹಾಗೆ ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಕಥೆಗಳು ಪ್ರಯತ್ನಿಸಿ ನೋಡು. ಅದರ ಪರಿಣಾಮ ಏನು ಅನ್ನೋದು ನಿನಗೆ ಗೊತ್ತಾಗುತ್ತೆ. ನಿನಗೆ ಒಂದು ಸಲ ವಿಶ್ವಾಸ ಬಂದ ಮೇಲೆ ಅದನ್ನ ಗೆಳೆಯರಿಗೆ ಹಂಚೋದಿಕ್ಕೆ ಪ್ರಯತ್ನ ಪಡು.
ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಇವತ್ತಿಂದ. ಯಾವುದೇ ನಿಮ್ಮ ಇಷ್ಟದ್ದು, ಅದು ಲೇಖನ ಆಗಿರ್ಬೋದು, ಓದಾಗಿರ್ಬೋದು, ಅಥವಾ ಚಿತ್ರಕಲೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇವತ್ತಿಂದ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತಗೊಳ್ಳಿ. ಕಾರ್ಯಕ್ರಮವನ್ನ ಮುಗಿಸ್ಬೇಕು. ಡೋಪಮಿನ್ ಬಗ್ಗೆ ಮತ್ತೆ ಪುಸ್ತಕದ ಬಗ್ಗೆ ಹೇಳಿದ್ರು ಆ ಇವರು ನಾ ಸೋಮೇಶ್ವರ್ ಸರ್ ಇದಾರಲ್ಲ, ಅವರು ವಿಜ್ಞಾನ ಮತ್ತು ಔಷಧವನ್ನ ಹಲವು ಮಾಧ್ಯಮ ಮೂಲಕ ಮಾಧ್ಯಮಗಳ ಮೂಲಕ ಜನಪ್ರಿಯ ಗೊಳಿಸಿದಂತ ಕೀರ್ತಿ ಸರ್ ಅವರಿಗೆ ಸಲ್ತದೆ. ಆಮೇಲೆ ಗಂಗಾವತಿ ಪ್ರಾಣೇಶ್ ಅವರು ನಾಡಿನ ಹೆಸರಾಂತ ವಾಗ್ಮಿಗಳು, ಅವರು ಭಾಷಣದಲ್ಲಿ ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾರೆ. ಏನಂತಂದ್ರೆ, ನೀವೊಬ್ಬ ಒಳ್ಳೆ ಮಾತುಗಾರ ಆಗಬೇಕು ಅಂತಿದ್ರು ಕೂಡ ನೀವು ಹೆಚ್ಚು ಹೆಚ್ಚಾಗಿ ಓದ್ಬೇಕು. ಓದಿದಾಗ ಜ್ಞಾನ ಇಲ್ಲಿ ತುಂಬುತ್ತೆ, ಎಲ್ಲಿಂದಾದ್ರೂ ಹೊರಗೆ ಬರ್ಬೇಕಲ್ಲ, ಇಲ್ಲಿಂದ ಬರುತ್ತೆ ಅಂತ.